ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ತಾಲೂಕಿನ ಪದವಿ ಕಾಲೇಜಿನಲ್ಲಿ ಅಡ್ಮಿಷನ್ ವಿಚಾರದಲ್ಲಿ fraud ಮಾಡಿದ ಸಹೋದರರು ಐನಾತಿ ಸಹೋದರರಾದ ರೋಹಿತ್ ಕುಮಾರ್ ಮತ್ತು ರಂಜಿತ್ ಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡು ತನಿಖೆಗೆ ಇಳಿದ ಪೊಲೀಸ್ ಇಲಾಖೆ. ಭಟ್ಕಳ ತಾಲೂಕಿನ ಪದವಿ ಕಾಲೇಜಿನಲ್ಲಿ ತಲಗೋಡಿನ ರೋಹಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಮತ್ತು ತಮ್ಮ ರಂಜಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಎಂಬ ಸಹೋದರರಿಬ್ಬರು ಕಾಲೇಜು ಅಡ್ಮಿಷನ್ ವಿಚಾರದಲ್ಲಿ ಮೋಸದ ವ್ಯವಹಾರ ನಡೆಸಿದ್ದು, ಈ ಸಂಬಂಧ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ನಾಗೇಶ್ ಶೆಟ್ಟಿಯವರು ನಗರ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿರುವ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ತಲಗೋಡಿನ ರೋಹಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಎಂಬ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ತಾಲೂಕಿನ ಪದವಿ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದ್ದು, ಆದರೆ ಆತ ತಾನು ಕಾಲೇಜಿಗೆ ಹಾಜರಾಗದೆ ತನ್ನ ತಮ್ಮನಾದ ರಂಜಿತ್ ಕುಮಾರ್ ಎಂಬ ವ್ಯಕ್ತಿಯನ್ನು ಕಾಲೇಜಿಗೆ ಹಾಜರಾಗಲು ಕಳಿಸಿರುತ್ತಾನೆ. ಈ ರಂಜಿತ್ ಮೊದಲ ಸೆಮಿಸ್ಟರ್ ಇಂದ ಆರನೇ ಸೆಮಿಸ್ಟರ್ವರೆಗೂ ಕಾಲೇಜಿಗೆ ಹಾಜರಾಗಿದ್ದು, ಕಾಲೇಜಿನ ಪರೀಕ್ಷೆಯಿಂದ ಹಿಡಿದು ಎಲ್ಲ ಚಟುವಟಿಕೆಯಲ್ಲಿಯೂ ಹಾಜರಾಗಿದ್ದಾನೆ. ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲವಾಗಿತ್ತು. ಆದರೆ ಮೊನ್ನೆ ರಂಜಿತ್ ತನ್ನ ಸ್ನೇಹಿತರೊಂದಿಗೆ ಪಾರ್ಟಿ ಮಾಡುವ ಸಂದರ್ಭದಲ್ಲಿ ಪಾರ್ಟಿಯಲ್ಲಿ ಮೈಮರೆತು ಸತ್ಯವನ್ನು ಬಾಯ್ಬಿಟ್ಟಿದ್ದಾನೆ. ಈ ಬಗ್ಗೆ ಆತನ ಸ್ನೇಹಿತರಲ್ಲೇ ಯಾರೋ ಯೂನಿವರ್ಸಿಟಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಯೂನಿವರ್ಸಿಟಿ ಅಧಿಕಾರಿಗಳು ದಾಳಿ ನಡೆಸಿ ಆ ವಿದ್ಯಾರ್ಥಿಯನ್ನು ಡಿಬಾರ್ ಮಾಡಿದ್ದಾರೆ. ಈ ಘಟನೆ ತಾಲೂಕಿನಾದ್ಯಂತ ಸಂಚಲನವನ್ನು ಏರ್ಪಡಿಸಿದ್ದು, ವಿದ್ಯಾರ್ಥಿ ವಲಯದಲ್ಲಿ ಆಕ್ರೋಶಗಳು ಕೇಳಿಬರುತ್ತಿದೆ. ಇಂತಹ ಮೋಸದ ಕಾರಣ ಶೈಕ್ಷಣಿಕ ಕ್ಷೇತ್ರದ ಮೇಲಿರುವ ಗೌರವ, ನಂಬಿಕೆ ಮಣ್ಣು ಪಾಲಾಗುವ ಸಂಭವ ಹೆಚ್ಚಾಗುತ್ತದೆ. ಇಂತಹ ಘಟನೆಗಳ ವಿರುದ್ಧ ಕಠಿಣಾತಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂಬಂಧ ಈಗ ಹೊಸದೊಂದು ಬೆಳವಣಿಗೆಯಾಗಿದ್ದು, ಮೋಸದ ರೂವಾರಿಗಳಾದ ಅಣ್ಣ ರೋಹಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಮತ್ತು ತಮ್ಮ ರಂಜಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಎಂಬ ಈ ಸೋದರರ ವಿರುದ್ಧ ನಗರ ಠಾಣೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ನಾಗೇಶ್ ಶೆಟ್ಟಿ ಅವರು ಐನಾತಿ ಸೋದರರ ವಿರುದ್ಧ B N S two thousand twenty three ಕಲಂ ಮುನ್ನೂರ ಹದಿನಾರು ಸಬ್ಸೆಕ್ಷನ್ ಟೂ, ಮುನ್ನೂರ ಹತ್ತೊಂಬತ್ತು ಮೂರು ಸಬ್ಸೆಕ್ಷನ್ ಫೈವ್ ಪ್ರಕರಣವನ್ನು ದಾಖಲಿಸಿದ್ದಾರೆ. ಪೊಲೀಸರು ಇದೀಗ ತನಿಖೆಯನ್ನು ಕೈಗೊಂಡಿದ್ದಾರೆ.
ಈ ಬಗ್ಗೆ ಕಾಲೇಜಿನ ಪ್ರಾಂಶುಪಾಲರಾದ ನಾಗೇಶ್ ಶೆಟ್ಟಿ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಒಂದನೇ ಆರೋಪಿತನಾದ ವಿದ್ಯಾರ್ಥಿ ರೋಹಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಹೆಸರಿನಲ್ಲಿ ಎರಡನೆಯ ಆರೋಪಿತ ರಂಜಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ಭಟ್ಕಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಪ್ರವೇಶಾತಿ ಪಡೆಯಲಾಗಿದ್ದು, ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಯ ಸಮಯಕ್ಕೆ ವಿದ್ಯಾರ್ಥಿ ನಿಲಯದ ಪರೀಕ್ಷೆಯ ಸಮಯದಲ್ಲಿ ವಿಚಲಕ್ಷಣ ದಳದವರು ನಕಲಿ ವಿದ್ಯಾರ್ಥಿಯ ಗುರುತನ್ನು ಪತ್ತೆ ಹಚ್ಚಿ ಪ್ರಕರಣ ದಾಖಲಿಸಿರುತ್ತಾರೆ. ಒಂದನೇ ಆರೋಪಿತನ ಹೆಸರಿನಲ್ಲಿ ಅವನ ಸಹೋದರರಾದ ಎರಡನೇ ಆರೋಪಿತನು ರಂಜಿತ್ ಕುಮಾರ್ ದುರ್ಗಪ್ಪ ನಾಯ್ಕ್ ತನ್ನ ಅಣ್ಣನ ದಾಖಲೆಗಳನ್ನು ಬಳಸಿಕೊಂಡು ತಾನೇ ಈ ಕಾಲೇಜಿನ ವಿದ್ಯಾರ್ಥಿ ಎಂದು ಮೋಸದಿಂದ ಕಾಲೇಜು ಮತ್ತು ವಿಶ್ವವಿದ್ಯಾಲಯಕ್ಕೆ ನಂಬಿಸಿ ಕಳೆದ ಮೂರು ವರ್ಷದಿಂದ ತರಗತಿಗೆ ಹಾರ- ಹಾಜರಾಗಿ ಪರೀಕ್ಷೆಯನ್ನು ಬರೆದಿರುತ್ತಾನೆ. ಇದು ತುಂಬ ಮೋಸದ ಸಂಗತಿಯಾಗಿದ್ದು, ಈ ಬಗ್ಗೆ ನಾನು ಈಗಾಗಲೇ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿರುತ್ತೇನೆ ಎಂದು, ಹಾಗೆಯೇ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ ಎಂದು ಹೇಳಿದರು. ಒಟ್ಟಾರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಂತಹ ಒಂದು ಮೋಸದ ಘಟನೆ ನಡೆದಿರುವುದು ತುಂಬಾ ಖೇದಕರ ಘಟನೆಯಾಗಿರುತ್ತದೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎನ್ನುವುದು ಪ್ರಜ್ಞಾವಂತ ನಾಗರಿಕನ ಮಾತಾಗಿದೆ. Karaavali Samaachaara news bureau.